ವಿರೋಧಿ ನೀತಿ ಅನುಸರಿಸಲಾಗುತ್ತಿದೆ. ಹಕ್ಕುಪತ್ರವಿಲ್ಲದೆ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಕೊಟ್ಟಿರುವ ಹಕ್ಕುಪತ್ರಗಳನ್ನ ವಜಾ ಮಾಡಿರುವ ಘಟನೆಗಳು ನಡೆದಿವೆ. ಕೂಡಲೇ ಸರ್ಕಾರ ಈ ಕುರಿತು ಕ್ರಮ ಕೈಗೊಳ್ಳಬೇಕೆಂದು ಮಲೆನಾಡು ರೈತ ಹೋರಾಟ ಸಮಿತಿ ಒತ್ತಾಯ ಮಾಡಿದೆ. ಸೊರಬ ತಾಲೂಕಿನಲ್ಲಿ ಮೂರು ಸಾವಿರ ಜನರಿಗೆ ಕೊಟ್ಟಿರುವ ಹಕ್ಕುಪತ್ರಗಳನ್ನು ವಜಾಗೊಳಿಸಲಾಗಿದೆ. ಅರಣ್ಯ ಇಲಾಖೆ ಶಿಫಾರಸು ಮಾಡಿದ ಇಪ್ಪತ್ತು ಸಾವಿರ ಫಲಾನುಭವಿಗಳಲ್ಲಿ ಒಬ್ಬರಿಗೂ ಹಕ್ಕುಪತ್ರ ಕೊಟ್ಟಿಲ್ಲ. ಕೂಡಲೇ ಮಲೆನಾಡಿನ ರೈತರ ಸಮಸ್ಯೆ ಬಗ್ಗೆ ತಕ್ಷಣ ಸಭೆ ಕರೆದು ರೈತರ ಪರವಿರುವ ಆದೇಶಗಳನ್ನು ಜಾರಿಗೊಳಿಸಬೇಕು. ಇಲ್ಲದಿದ್ದರೆ ಜಿಲ್ಲೆಯಾದ್ಯಂತ ಕಾನೂನು ಭಂಗ ಚಳುವಳಿ ಮಾಡುವುದು ಅನಿವಾರ್ಯವಾಗಲಿದೆ ಎಂದು ಹೋರಾಟ ಸಮಿತಿಯ ತೀನಾ ಶ್ರೀನಿವಾಸ್ ಎಚ್ಚರಿಕೆ ನೀಡಿದ್ದಾರೆ. ಸಚಿವ ಮಧು ಬಂಗಾರಪ್ಪ ಅವರಿಗೆ ಮನವಿ ಪತ್ರ ಸಲ್ಲಿಸುವ ಮೂಲಕ ಕೂಡಲೇ ಮಲೆನಾಡಿನ ರೈತರ ಸಮಸ್ಯೆ ಬಗೆಹರಿಸಬೇಕೆಂದು ಒತ್ತಾಯ ಮಾಡಿದರು.
ಬಟ್ ಕೆಲವು ಕಾನೂನು ಇರೋದ್ರಿಂದ ಅವರೇ
ಈ ಆರ್ಡರ್ ಇರೋದು, ಆದೇಶ ಇರೋದು
ಒಂದು ಆರ್ಡರ್ ನಮ್ಮ ಫೇವರ್ ಬಂದಿದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಅದು ನಮಗೆ ಹೆಲ್ಪ್ ಆಗ್ತದೆ. ಅದನ್ನು ಕೂಡ ಕೋರ್ಟ್ ಅಡ್ವೊಕೇಟ್ ಜನರಲ್ ಹೇಳಿದ್ದಾರೆ. ನಾವು ಮಾಡೋದು ಏನಾದ್ರು ಹೆಚ್ಚು ಕಮ್ಮಿ ರಿಪೋರ್ಟ್ಸ್ ಕೊಟ್ಬಿಟ್ರೆ ಅದಕ್ಕೆ ಅದಕ್ಕೆ ನೋಡ್ಕೊಂಡು.
ಸುಪ್ರೀಂ ಕೋರ್ಟ್ ಹೋಗ್ಬೇಕಂತೆ. ಆ ಅವನೆಲ್ಲ ನಮ್ಮ ಕಪಿಲ್ ಸಿಬಲ್ ಕೋರ್ಟಿಂದ ನ್ಯಾಯ ಸಿಗಲ್ಲ ದೇಶಕ್ಕೆ ಅಂತ ಅವನು ಹೇಳಿದಾನೆ. ಯಾರು ಯಾರು ಹೇಳಿರೋದು? ಕಪಿಲ್ ಸಿಬಲ್. ಐವತ್ತು ವರ್ಷ ಸುಪ್ರೀಂ ಕೋರ್ಟ್ ಅಲ್ಲಿ ಲಾಯರ್ ಆಗಿ ಕೆಲಸ ಮಾಡಿದವನು ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಇಂದ ನ್ಯಾಯ ಸಿಗಲ್ಲ ಅಂತಾನೆ. ಮುಳುಗಡೆ ರೈತರು ನೋಟಿಸ್ ಕೊಟ್ಟು ಎಲ್ಲ ಬಿಟ್ಟು ಹೋಗ್ರಿ ಅಂತ ನೋಟಿಸ್ ಕೊಟ್ರು. ವೆಹಿಕಲ್ ಇದ್ರೆ, ಲಾರಿ ಇದ್ರೆ ಸಾಮಾನು ಕಳಿಸ್ತೀವಿ, ಇಲ್ಲ ನಡ್ಕೊಂಡು ಹೋಗಿ ತಗೊಂಡು ಹೋಗ್ರಿ ಸಾಮಾನು ಅಂತ ನೋಟಿಸ್ ಕೊಟ್ರು. ರೈತರೆಲ್ಲ ಬಿಟ್ಕೊಟ್ರು ಮುಳುಗಡೆಯವರು. ಅಲ್ಲಿ ಡ್ಯಾಮ್ ಆಯ್ತು, ಮೂರುವರೆ ಲಕ್ಷ ಕೋಟಿ ಆದಾಯ ಬಂದಿದೆ ರಾಜ್ಯಕ್ಕೆ ಇದುವರೆಗೂ. ಮೂರುವರೆ ಲಕ್ಷ ಕೋಟಿ ಬರೇ ಶರಾವತಿ ವಿದ್ಯುತ್ ಉತ್ಪಾದನೆಯಿಂದ.
ರಾಜ್ಯಕ್ಕೆ ಕರೆಂಟ್ ಆಗಿದೆ.
ಹಾ, ಕರೆಂಟ್ ಆಗಿದೆ. ಈಗ ಸುಪ್ರೀಂ ಕೋರ್ಟ್ ಅರ್ಜಿ ಹಾಕಿದೆ. ಸುಪ್ರೀಂ ಕೋರ್ಟ್ ಯಾಕೆ ಅರ್ಜಿ ಹಾಕ್ಬೇಕು? ಸುಪ್ರೀಂ ಕೋರ್ಟಿಗೆ ಯಾವನ ಸಾಮಾನ್ಯ ಮನುಷ್ಯ ಹೋಗಕ್ಕಾಗತ್ತಾ? ಸರ್ಕಾರ ಹೋಗ್ಬೇಕು ರೈತರ ಪರವಾಗಿ. ಇವತ್ತು ಜೋಳ ಎಲ್ಲ ಹಾಳಾಗೋಯ್ತು, ಭತ್ತ ಹಾಳಾಗೋಯ್ತು, ಜನ ಬೀದಿ ಪಾಲಾಗಿ ಕುಡಿಯೋ ನೀರಿಗೂ ಹಾಹಾಕಾರ ಆಗಂತ ಸಂದರ್ಭದಲ್ಲಿ ಸನ್ಮಾನ ಅಂತ ಕಳೀತಿದ್ದಾರೆ. ಇಲ್ಲಿ ಉಸ್ತುವಾರಿ ಸಚಿವರು ಕೇವಲ ಜಿಲ್ಲಾ ಅಧಿಕಾರಿಗಳ ಕಚೇರಿಯಲ್ಲಿ ಮೀಟಿಂಗ್ ಮಾಡದೆ ಮುಖ್ಯಮಂತ್ರಿಗಳು ಏನ್ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾದಾಗ ಮಾತು ಕೊಟ್ಟಿದ್ರು, ನಮ್ಮ ಸರ್ಕಾರ ಬಂದ್ರೆ ತಕ್ಷಣ ಸಮಸ್ಯೆ ಬಗೆಹರಿಸ್ತೀವಿ ಅಂತ, ಇವ್ರು ನುಡಿದಂತೆ ನಡಿತೀವಿ ಅನ್ನೋ ಮಾತಿಗೆ ಏನಾರು ಅರ್ಥ ಬರಬೇಕು ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ಮಲೆನಾಡಿನ ಹನ್ನೊಂದು ಜಿಲ್ಲೆಗಳಲ್ಲಿ ಅರಣ್ಯ ಭೂಮಿ ಸಮಸ್ಯೆ, ಶರಾವತಿ, ಚಕ್ರ, ವರಾಯಿ, ಸಾವೇಕ್ಲು, ಮುಳುಗಡೆ ರೈತರ ಸಮಸ್ಯೆ, ಮತ್ತೆ ಸರ್ಕಾರದ ಆದೇಶ ಇದ್ರೂ ಈ ಅಧಿಕಾರಿಗಳೆಲ್ಲ ಮಲಗಿಬಿಟ್ಟಿದ್ದಾರೆ. ಅರಣ್ಯ ಇದ ಅಧಿಕಾರಿಗಳಂತೂ ಸತ್ತೋಗ್ಬಿಟ್ಟಿದ್ದಾರೆ. ಮಧು ಬಂಗಾರಪ್ಪನವರು ಇಡೀ ರಾಜ್ಯದಲ್ಲಿ ಬಗರುಕುಂ ಭೂಮಿಯನ್ನ ಕೊಡೋದಕ್ಕೆ ಕಾನೂನು ತಂದಿದ್ರು. ಅವ್ರ ಕ್ಷೇತ್ರದಲ್ಲೇ ಐವತ್ತು ಎಕರೆ ತೋಟ ಕಡ್ದಿದ್ದಾರೆ ಅರಣ್ಯ ಇಲಾಖೆಯವರು. ಹೈಕೋರ್ಟಿನ ನ್ಯಾಯಾಧೀಶರು ಹೇಳಿದ್ದಾರೆ, ಒಂದು ಅಡಿಕೆ ಗಿಡ ಬೆಳೆಸೋಕ್ಕೆ ಎಷ್ಟು ದಿನ ಬೇಕು ಅಂತ ಹೇಳಿದ್ದಾರೆ. ಕೋಲಾರದ ಮಾವಿನ ಮಾವಿನ ಮರ ಕಡ್ದಿದ್ದಕ್ಕೆ ನಿನ್ನ ಸಂಬಳದಿಂದ ಹಣ ಕೊಡು ಅಂದ್ಯಾರೆ. ನಮ್ಮ ಜಿಲ್ಲೆಯಲ್ಲೇ ಇರ್ತಕ್ಕಂಥ C C F, D F ಒಗಳು, ಅಯೋಗ್ಯ ಅರಣ್ಯ ಅಧಿಕಾರಿಗಳು ಇವತ್ತು ರೈತರಿಗೆ ಪರಿಹಾರ ಕೊಡಬೇಕು. ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲೇ ಇಡೀ ರಾಜ್ಯದಲ್ಲಿ ರೈತರ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಇದನ್ನು ಮಲೆನಾಡು ರೈತ ಹೋರಾಟ ಸಮಿತಿ ನಾವು ತೀವ್ರವಾಗಿ ಖಂಡಿಸಿದ್ದೀವಿ. ಮುಖ್ಯಮಂತ್ರಿಗಳು ಕೂಡಲೇ ಮೀಟಿಂಗ್ ಕರೀದೇ ಇದ್ರೆ ನಿಮ್ಮ ಚುನಾವಣೆ ಟೈಮಲ್ಲಿ ಇರ್ಬೋದು, ಈ ಟೈಮಲ್ಲಿ ಇರ್ಬೋದು, ಕಾನೂನು ಭಂಗ ಚಳವಳಿನೇ ಮಾಡ್ತೀವಿ. ಇವತ್ತು ಲೋಕಸಭಾ ಅಭ್ಯರ್ಥಿಗಳು ಜನರಿಗೆ ಉತ್ತರ ಹೇಳ್ಬೇಕು, ಏನು ಮಾಡಿದೀವಿ ಅಂತ ಬಿ ಜೆ ಪಿ ಕಾಂಗ್ರೆಸ್ನವ್ರು. ಆ ರೀತಿ ನಾವು ಅವ್ರನ್ನ ಬೆನ್ನ ಹತ್ತಿ ಇವತ್ತು ಅವ್ರನ್ನ ಪ್ರಶ್ನೆ ಮಾಡೋಂಥ ಕೆಲಸವನ್ನು.